Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ರಸ್ತೆಯ ಅಭಿವೃದ್ಧಿ ಮರೀಚಿಕೆ, ಕಾಯಕಲ್ಪಕ್ಕಾಗಿ ಕಾಯುತ್ತಿರುವ ರಸ್ತೆ, ಬೇಗನೆ ರಸ್ತೆ ನಿರ್ಮಿಸಲು ಮುಂದಾಗುವವರೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು. ಶಿರಹಟ್ಟಿ ಪಟ್ಟಣದಲ್ಲಿ ಅಕ್ಬರ್ ಸಾಬ್ ಯಾದಗಿರಿ. ಶಿರಹಟ್ಟಿ ಪಟ್ಟಣದ ಪ್ರಮುಖ ಕಚೇರಿಗಳಾದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯ, ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಾರ್ಯಾಲಯ, ತಾಲೂಕು ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಾರ್ಯಾಲಯ, ಶಿರಹಟ್ಟಿ ಪೊಲೀಸ್ ಠಾಣೆ ಮತ್ತು ಸಾಮರ್ಥ್ಯ ಸೌಧ ಈ ಎಲ್ಲ ಇಲಾಖೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಸಂಪೂರ್ಣ ಹಾಳಾಗಿದೆ. ಈ ರಸ್ತೆಯನ್ನು ನಿರ್ಮಿಸಲು ಸಂಬಂಧಪಟ್ಟ ಇಲಾಖೆಯವರು ಮುಂದಾಗುವವರೇ ಎಂದು ಸ್ಥಳೀಯ ಕುಂದುಕೊರತೆ ನಿವಾರಣಾ ಸಮಿತಿಯ ಅಧ್ಯಕ್ಷ ಅಕ್ಬರ್ ಸಾಬ್ ಯಾದಗಿರಿ ರಸ್ತೆಯ ಅವ್ಯವಸ್ಥೆ ವಿರುದ್ಧ ಸಂಬಂಧಪಟ್ಟ ಇಲಾಖೆಯವರಿಗೆ ಆಗ್ರಹಿಸಿದರು.
ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಗೆ ಬರೋಂಥ ಇಲ್ಲಿ ಒಂದು ಐದಾರು ಇಲಾಖೆಗಳನ್ನು ಬರ್ತವೆ ಹಾಗೂ ಸಾಮರ್ಥ್ಯ ಸೌಧಗಳನ್ನು ಇಲ್ಲೇ ಇರ್ತದೆ. ಎಲ್ಲ ಅಧಿಕಾರಿಗಳು ಇಲ್ಲೇ ಬರ್ತಾರೆ ಹಾಗೂ ತಾಲೂಕಾ ದಂಡಾಧಿಕಾರಿಗಳ ಬಂಗ್ಲೆನೂ ಇಲ್ಲೇ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಸುಮಾರು ನಾನು ನೋಡಕತ್ತು ಸಣ್ಣವಿದ್ದೆ, ಅಲ್ಲಿಂತ್ರನೂ ಇದೇ ರೀತಿ ಇದೆ. ಯಾವುದೇ ರೀತಿಯಿಂದ ಇಲ್ಲಿ ಕೆಲಸ ಮಾಡ್ತಾಯಿಲ್ಲ. ಹಾಗೂ ಹಳೇ ಕಾಲದಿಂದ ನಾವು ಯಾವಾಗಾಗಿದೆ ಗೊತ್ತಿಲ್ಲ, ಅವಲಿಂಗನ ಗುಡಿ ಅಂಥೇಳಿ ನಮ್ಮಲ್ಲಿ ಇದೆ. ಹಾಂ, ಆ ಕಾಲದಿಂದನೂ ಆ ಆ ದೇವಸ್ಥಾನಕ್ಕೆ ಬರೋವಂಥ ಜನ್ರಿಗೂ ಅನುಕೂಲ ಇಲ್ಲ. ಹಾಗೂ ವಾರದಾಗ ನಾಲ್ಕರಿಂದ ಐದು ಐದು ಮೀಟಿಂಗ್ ಇಲ್ಲಿ ಸಾಮರ್ಥ್ಯ ಸೌಧದಾಗ ಅಧಿಕಾರಿಗಳು ನಡೆಸ್ತಾರೆ. ಇದ್ರ ಬಗ್ಗೆ ಯಾರು ಇಲಾಖೆಗೆ ಬರ್ತದೆ ಅನ್ನೋದು ಅವ್ರಿಗೆ ಅರ್ಥ, ರೋಡ್ ಬರ್ತದೆ ಅನ್ನೋದು ಅವರು ಅರ್ಥ ಮಾಡ್ಕೋಬೇಕು. ತಾವು ಇಲ್ಲಿ ಅಡ್ಡಾಡ್ತೀರಿ, ಇದು ದಯವಿಟ್ಟು ಈ ಕೆಲಸ ಮಾಡಿರಿ. ಮಾಡಲಿಲ್ಲ ಅಂದ್ರೆ ಸುಮ್ ಸುಮ್ಕ ತೊಂದರೆ ಆಗುತ್ತೆ. ಭಾಳ ಹೀನಾಯವಾಗಿ ನಾ ಕಾಣ್ದಂಗೆ ನಮ್ಮೂರ ಅಭಿವೃದ್ಧಿ ಹಿಂದುಳಿದ ತಾಲೂಕು ಅಂತ ಹೇಳ್ತೀರಿ. ಇಲ್ಲೇ ನಮ್ಮ ಇಷ್ಟು ಐದಾರು ಇಲಾಖೆ ಇದ್ರೆ ರೋಡ್ ಸರಿ ಇಲ್ಲ ಅಂದ್ರೆ ನಮ್ಮ ಊರ ಅಭಿವೃದ್ಧಿ ಏನು ಮಾಡ್ಲಿಕ್ಕೆ ಸಾಧ್ಯ ಐತಿ ಅಧಿಕಾರಿಗಳು? ದಯವಿಟ್ಟು ಈ ಅಧಿಕಾರಿಗಳು ಇದ್ರ ಕಡೆ ಗಮನ ಕೊಟ್ಟು, ಜನಪ್ರತಿನಿಧಿಗಳು ಗಮನ ಕೊಟ್ಟು ಆದಷ್ಟು ಬೇಗನೆ ಈ ಕೆಲಸವನ್ನು ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ನಾ ಕಳಕಳಿಯಿಂದ ನಾನು ಕೇಳ್ಕೊತೀನಿ.
ಹೌದು, ಈ ಐದು ಪ್ರಮುಖ ಕಚೇರಿಗಳಿಗೆ ದಿನನಿತ್ಯ ತಮ್ಮ ತಮ್ಮ ವಿವಿಧ ಕೆಲಸ ಕಾರ್ಯಗಳಿಗಾಗಿ ನೂರಾರು ಸಂಖ್ಯೆಯಲ್ಲಿ ಆಗಮಿಸುವ ಸಾರ್ವಜನಿಕರು ಈ ರಸ್ತೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಈ ರಸ್ತೆ ಹೀಗೆ ಇದೆ. ಸಾರ್ವಜನಿಕರು ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಶಶಿಧರ್ ಸಿರಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.